Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಹಾನುಭಾವ ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ಟಿದ್ದಾರೆ. ಹೆಸರಿಟ್ಟ ತಕ್ಷಣ ಬೆಂಗಳೂರಿನ ಚಿತ್ರಣ ಏನಾದರೂ ಬದಲಾಗ್ಬಿಡುತ್ತಾ? ಇದು ದೆಹಲಿಯಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಪ್ರಶ್ನೆ. ಜನರ ಹಣ ಇಷ್ಟ ಬಂದ ಹಾಗೆ ಬಳಕೆ ಮಾಡಿದ್ರೆ ಹೇಗೆ? ರಾಜಕಾಲುವೆ ಹೂಳೆತ್ತೋ ಹೆಸರಲ್ಲಿ, ಕಸ ಕ್ಲೀನಿಂಗ್ ಹೆಸರಲ್ಲಿ ಎಷ್ಟು ಖರ್ಚಾಗಿದೆ ಅನ್ನೋ ಬಗ್ಗೆ ಎರಡು ಮೂರು ಗಂಟೆ ಮಾತನಾಡಬೇಕು. ಮಹಾನುಭಾವ ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ಟಿದ್ದಾರೆ ಅಂತ ಹೇಳಿದ್ರು.
ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ಕೊಂಡವ್ರೆ ಮಹಾನುಭಾವ. ಹೆಸರಿಟ್ಟ ತಕ್ಷಣ ಬೆಂಗಳೂರಿನ ಚಿತ್ರಣ ಬದಲಾವಣೆ ಆಗುತ್ತಾ? ಹೆಸರಿಟ್ಟ ತಕ್ಷಣ ನೀವು ಏನು ಹೆಸರಿಟ್ರು ನೀವು ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ, ಆ ಸಮಸ್ಯೆಗಳಿಗೆ ಯಾವ ರೀತಿ ಸರ್ಕಾರದ ಜನತೆ ದುಡ್ಡು, ಸರ್ಕಾರದ ದುಡ್ಡು ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳ ತೆರಿಗೆ ಹಣ ಸದ್ಬಳಕೆ ಗುಣಾತ್ಮಕವಾದಂಥ ಕೆಲಸಕ್ಕೆ ತಗೊಳ್ಳದೆ ಇಷ್ಟ ಬಂದಾಗ ನೀವು ಮಾಡ್ಕೊಂಡ್ರೆ ಎಷ್ಟೆಷ್ಟು ಖರ್ಚಾಗಿದೆ ಈ ರಾಜಕಾಲುವೆ ಹೆಸರಿನಲ್ಲಿ, ಹೂಳೆತ್ತ ಹೆಸರಿನಲ್ಲಿ, ಕಸ ಕ್ಲೀನ್ ಮಾಡೋ ಹೆಸರಿನಲ್ಲಿ ಏನೇನಾಗಿದೆ ಇದೆಲ್ಲ ಚರ್ಚೆ ಮಾಡೋಕ್ಕೆ ಹೋದರೆ ನಿಮ್ಮ ಮುಂದೆ ಎರಡು ಮೂರು ಗಂಟೆ ಮಾತಾಡ್ಬೋದು. ಗ್ರೇಟರ್.
ಇದು ಗ್ರೇಟರ್ ಬೆಂಗಳೂರು ಅಂತ ಹೆಸರು ಬದಲಾವಣೆ ಮಾಡಿದ ಕೂಡಲೇ ಏನು ಬದಲಾವಣೆಗಳಾಗುತ್ತಾ ಅಥವಾ ಅಭಿವೃದ್ಧಿ ಅನ್ನೋದಾಗಬೇಕು, ಬರೀ ಹೆಸರು ಮಾತ್ರ ಬದಲಾವಣೆ ಮಾಡೋದಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಏನು ಕುಮಾರಸ್ವಾಮಿ ಅವರ ಅವಧಿಯಲ್ಲಿ ಆದಂಥ ಕೆಲಸಗಳು, ಬೆಂಗಳೂರಿಗೆ ಅವರ ಕೊಡುಗೆ ಏನು ಅಥವಾ ರಾಮನಗರಕ್ಕೆ ಏನು ಇವರ ಕೊಡುಗೆ ಅಂತ ಡಿ ಕೆ ಶಿವಕುಮಾರ್ ಪ್ರಶ್ನೆ ಮಾಡಿದಾಗ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ನನ್ನ ಅಲ್ಪ ಕಾಲಾವಧಿಯಲ್ಲಿ ಏನೆಲ್ಲ ಮಾಡಿದ್ದೀನಿ, ಇವರೆಲ್ಲ ಬೆಂಗಳೂರಿನ ಕೆಲವೊಂದು ಪ್ರದೇಶಗಳನ್ನು, ಕೆರೆಗಳನ್ನು ಮುಚ್ಚಿ ಏನು ಮಾಡೋಕ್ಕೆ ಹೊರಟಿದ್ರು, ಎಷ್ಟರ ಮಟ್ಟ ಎಷ್ಟು ಅಡಿಯಲ್ಲಿ ಮೂರಡಿ ನೀರು ನಿಲ್ತಾ ಇತ್ತು, ಇಂಥ ಹಲವಾರು ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟಂಥವನು ಅಥವಾ ನನ್ನ ಒಂದು ಅವಧಿಯಲ್ಲಿ ಪರಿಹಾರ ಸಿಕ್ಕಿದೆ ಅಂತ. ರಾಮನಗರ ಅನ್ನೋ ಹೆಸರನ್ನ ಬದಲಾವಣೆ ಮಾಡಿರೋ ಬಗ್ಗೆ ಒಂದು ಸುಂದರವಾದಂಥ ಹೆಸರು, ಭಾಳ ಆಪ್ಯಾಯಮಾನವಾದಂಥ ಹೆಸರನ್ನ ಬದಲಾವಣೆ ಮಾಡಿದ್ರೆ ಮಾತ್ರ ಅಲ್ಲ, ಬೆಳವಣಿಗೆ ಆಗಬೇಕು ಅಂತ.